Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ photosynthesis in higher plants ಈ ಚಾಪ್ಟರಲ್ಲಿ ಬರುವಂಥ ಒಂದು ಸಿಂಪಲ್ ಕಾನ್ಸೆಪ್ಟ್ನ ನಾವು ನೋಡ್ತಾ ಇದ್ದೀವಿ. ಯಾವುದು ಅಂದರೆ ಕೆಮಿಯೋಸ್ಮೋಟಿಕ್ ಹೈಪೋಥೆಸಿಸ್. ಈ ಕಾನ್ಸೆಪ್ಟ್ ತುಂಬಾ ಸಿಂಪಲ್ ಆಗಿದೆ, ಬಟ್ ಎಷ್ಟೋ ಜನ ಇದನ್ನು ಕಾನ್ಸೆಪ್ಟ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳದೆ ನೋಡಿದ ತಕ್ಷಣ, ಡಯಾಗ್ರಾಮ್ ನೋಡಿದ ತಕ್ಷಣ ಮತ್ತು ಹಾಗೆ ಎಕ್ಸ್ಪ್ಲೇಷನ್ ಕೇಳಿದ ತಕ್ಷಣ ಏನು ಅನ್ಕೊಂಡ್ಬಿಡ್ತಾರೆ, ಓ ಏನಪ್ಪ ಇದು ಇಷ್ಟೊಂದು ಕಾನ್ಸೆಪ್ಟ್ ತುಂಬ ಕಷ್ಟ ಇದೆ ಅಂತ ಹೇಳಿ ಬಿಟ್ಬಿಟ್ಟಿರ್ತಾರೆ. ಸೊ ನೀವು ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ನಾನು ಇವತ್ತು ಏನು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಅದನ್ನು ನೀವು ಕಂಪ್ಲೀಟ್ ಎಂಡ್ವರೆಗೂ ನೀವೆಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಖಂಡಿತ ನಿಮಗೆ ಈ ಕಾನ್ಸೆಪ್ಟ್ ತುಂಬಾ ಈಸಿ ಅನಿಸುತ್ತೆ. ಓಕೆ, ಸೊ ಹಾಗಾಗಿ ನಾನು ಇವತ್ತಿನ ಎಕ್ಸ್ಪ್ಲನೇಷನ್ ಏನು ಕೊಡ್ತಾ ಇದ್ದೀನಿ ಅದನ್ನು ನೀವು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನೀವು ಬೋರ್ಡ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ರು ಅಥವಾ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರು ಕೂಡ ಈ ನಿಮಗೆ ಈ ವಿಡಿಯೋ ಏನಿದೆ ಇದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಕಾನ್ಸೆಪ್ಟ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಕಾನ್ಸೆಪ್ಟ್ ಅರ್ಥ ಆದರೆ ನಿಮಗೆ ಯಾವುದೇ ರೀತಿ ಕ್ವಶನ್ನ ಬೇಕಿದ್ರು ನೀವು ಅಟೆಂಡ್ ಮಾಡ್ಬೋದು. ಲಾಸ್ಟ್ ಇಯರಿಂದ ಎಮ್ ಸಿ ಕ್ಯೂ ಬೇರೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಎಮ್ ಸಿ ಕ್ಯೂ ಯಾವ ಕಾರ್ನರಿಂದ ಬೇಕಿದ್ರೂ ಕೇಳ್ಬೋದು. So each and every concept ನಿಮ್ಗೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಯಾವುದನ್ನು ಸ್ಕಿಪ್ ಮಾಡೋದಕ್ಕಾಗಲ್ಲ. Those are aiming for out of out marks, ಅವರು ಯಾವುದನ್ನು ಸ್ಕಿಪ್ ಮಾಡದೆ ಕಂಪ್ಲೀಟ್ ಎಲ್ಲನೂ ಕಲೀಲೇಬೇಕಾಗುತ್ತೆ. ತುಂಬ ಇಂಪಾರ್ಟೆಂಟ್ ಟಾಪಿಕ್ ಏನಲ್ಲ ಇದು, ಬಟ್ ಇದನ್ನು ಕೂಡ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದನ್ನು ಕಂಪ್ಲೀಟಾಗಿ ತಿಳ್ಕೊಳ್ಳಿ ನೀವು ಏನು ಅಂತ. ಓಕೆ, ಸೊ ಇದಕ್ಕೆ ಈ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಲಾಸ್ಟ್ ಟೈಮ್ ನಾನು ಏನು ಡ್ರಾ ಮಾಡಿದ್ದೆ ಅಲ್ಲ, ನಾನ್ ಸೈಕ್ಲಿಕ್ ಫೋಟೋಫಾಸ್ಫಾರಿಲೇಷನ್, ಆ ಡಯಾಗ್ರಾಮ್ ನನಗೆ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಅದನ್ನು ಡಯಾಗ್ರಾಮ್ನ ಹಾಗೆ ಉಳಿಸ್ಕೊಂಡಿದ್ದೀನಿ. ನೀವಿನ್ನು ಆ ವಿಡಿಯೋನ ನೋಡಿಲ್ಲ ಅಂದರೆ ಫಸ್ಟ್ ಆ ವಿಡಿಯೋನ ನೋಡ್ಕೊಳ್ಳಿ, ಯಾಕೆಂದರೆ ಅದೇ ಕಾನ್ಸೆಪ್ಟ್ ಬೇಸಿಸ್ ಮೇಲೆ ನಾನು ಇವತ್ತಿನ ಎಕ್ಸ್ಪ್ಲನೇಷನ್ ಕೊಡೋದು. ಸೊ ಈ ನಾನ್ ಸೈಕ್ಲಿಕ್ ಫೋಟೋಫಾಸ್ಫಾರಿಲೇಷನ್ ಏನಿದೆ ಇದು ಅರ್ಥ ಆಗೋದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಕಾನ್ಸೆಪ್ಟ್ನ ಕೆಮಿಯಾಸ್ಮೋಟಿಕ್ ಹೈಪೋಥೆಸಿಸ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಕಾನ್ಸೆಪ್ಟ್ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ನೋಡಿ ಫಸ್ಟು ಮತ್ತೆ ಇದನ್ನು ನೋಡ್ಕೊಳ್ಳಿ. ಓಕೆ, ಇವತ್ತಿನ ಟಾಪಿಕ್ ಏನಿದೆ ಅದನ್ನು ಬರ್ದ್ಬಿಡೋಣ. Heading chemiosmotic okay chemiosmotic hypothesis. ಈ ಕಾನ್ಸೆಪ್ಟ್ನ ನಾವಿವತ್ತು ನೋಡ್ತಾ ಇರೋದು ಅಲ್ವಾ. ಕೆಮಿ ಕೆಮಿ ಅಂದರೆ ಇಲ್ಲಿ ಕೆಮಿಕಲ್ಸ್. ಓಕೆ, ಇಲ್ಲಿ ಸಮಥಿಂಗ್ ಏನೋ ಕೆಮಿಕಲ್ಸ್ ಆಸ್ಮಾಟಿಕ್ ಗ್ರೇಡಿಯಂಟ್ನ ಕ್ರಿಯೇಟ್ ಮಾಡ್ತಾರೆ. ಅಂದರೆ ಗ್ರೇಡಿಯಂಟ್ ಡಿಫ್ರೆನ್ಸ್ ಅಂದರೆ gradient is nothing but difference. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಇರುತ್ತಲ್ಲ ಅದನ್ನು ಗ್ರೇಡಿಯಂಟ್ ಅಂತ ಹೇಳ್ತೀವಿ. ಆ ಇಂಬ್ಯಾಲೆನ್ಸ್ ಇರುತ್ತಲ್ಲ ಅದನ್ನು ಗ್ರೇಡಿಯಂಟ್ ಅಂತ ಹೇಳೋದು. ಸೊ ಇಲ್ಲಿ osmotic chemiosmotic hypothesis something it is based on the gradient. So ಏನಿದು ಗ್ರೇಡಿಯಂಟ್, ಏನಿದು ಕಾನ್ಸೆಪ್ಟ್ ಈಗ ನೋಡೋಣ. ನೀವು ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿದ್ರು ಕೂಡ ನಿಮಗೆ ಈ ಥರ ಥೈಲಾಕಾಯ್ಡ್ ಮೆಂಬ್ರೇನಲ್ಲೇ ಅವರು ಡ್ರಾ ಮಾಡಿ ತೋರಿಸಿದ್ದಾರೆ ಪಿಕ್ಚರ್, ಬಟ್ ಇದು ಎಕ್ಸಾಕ್ಟಾಗಿ ಹೀಗೆ ಕಾಣಲ್ಲ ನಿಮಗೆ. ಸೊ ಅಲ್ಲಿ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಹೇಗೆ ಕಾಣುತ್ತೆ ಅದರದ್ದು ಪಿಕ್ಚರ್ ನಾನು ಇಲ್ಲಿ ಸೈಡಲ್ಲಿ ಹಾಕ್ತಾ ಇರ್ತೀನಿ. ಕಂಪೇರ್ ಮಾಡ್ತಾ ನೀವು ಅದಕ್ಕೂ ಇದಕ್ಕೂ ಏನಿದೆ ಕಂಪ್ಯಾರಿಸನ್ ಮಾಡ್ತಾ ಹೋದ್ ನೀವು ಓದ್ಕೊಳ್ಬೋದು. ಸೊ ಇಲ್ಲಿ ನಮಗೆ ಅರ್ಥ ಮಾಡ್ಕೊಳ್ಳೋಕೆ ಕಾನ್ಸೆಪ್ಟ್ ಹೀಗೆ ಬೇಕಾಗಿರೋದ್ರಿಂದ ನಾನು ಹಾಗೆ ಉಳಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎರಡು ಮೆಂಬ್ರೇನ್ ಕಾಣ್ತಿದೆಯಾ, ನಾನು ಆಲ್ರೆಡಿ ಬರ್ದಿದ್ದೀನಿ ಇಲ್ಲಿ ಔಟರ್ ಮೆಂಬ್ರೇನ್ ಮತ್ತು ಇನ್ನರ್ ಮೆಂಬ್ರೇನ್ ಅಂತ. ಈಗ ನಿಮಗೆ ಗೊತ್ತಿದೆ ಔಟರ್ ಮೆಂಬ್ರೇನ್ ಯಾವುದು ಇನ್ನರ್ ಮೆಂಬ್ರೇನ್ ಯಾವುದು ಅಂತ ಗೊತ್ತಿದೆ. ಸೊ ಹಾಗಾಗಿ ನಾನು ಅದನ್ನು ಕ್ಲಿಯರ್ ಮಾಡಿಬಿಡ್ತೀನಿ, ಸೊ that ನಿಮಗೆ ನಾನು ಅಲ್ಲಿ ಸೈಡಲ್ಲೇ ಹಾಕುವಂಥ ಪಿಕ್ಚರ್ ಕ್ಲಾರಿಟಿ ಇರುತ್ತೆ.
ಫಸ್ಟ್ ಈಗ ನಾವು ಈ ಪ್ರೋಸೆಸ್ ಏನಿದೆ ಅಥವಾ ಈ ರಿಯಾಕ್ಷನ್ ಏನಿದೆ ಯಾವುದಕ್ಕೋಸ್ಕರ ಆಗ್ತಾ ಇದೆ ಅಂತ ನೀವು ಫಸ್ಟ್ ತಿಳ್ಕೊಳ್ಳೋಣ. ಸೊ ಏನಕ್ಕೋಸ್ಕರ ಆಗ್ತಾ ಇದೆ ಅಂದರೆ ಇದ್ರದ್ದು ಏಮ್ ಏನಿದೆ ಅಂದರೆ ಏಮ್ ಆಫ್ the process ಅಂತಲೇ ತಿಳ್ಕೊಳ್ಳಿ. ಏಮ್ ಏನಿದೆ ಅಂದರೆ ಇದ್ರದ್ದು ಎ ಟಿ ಪಿ ಸಿಂಥಸೈಸ್ ಮಾಡಬೇಕು. Okay, A T P synthesis ಮಾಡೋದೇ ಇದ್ರದ್ದು ಕೆಲಸ. ಈ ಮೇನಾಗಿ ಪ್ರೋಸೆಸ್ ಆಗ್ತಾ ಇರೋದೇ ಎ ಟಿ ಪಿ ಸಿಂಥಸೈಸ್ ಮಾಡೋದಕ್ಕೋಸ್ಕರ. ಸೊ ಇಲ್ಲಿ ಫೋಟೋನ್ ಅಂತ ಬರ್ದಿರೋದನ್ನ ಕ್ಲಿಯರ್ ಮಾಡ್ಕೊಬಿಡೋಣ, ಇದು ಬೇಡ ನಮಗೆ. So A T P synthesis ಆಗೋದಕ್ಕೋಸ್ಕರ ಇಷ್ಟೆಲ್ಲ ನಡೀತಾ ಇರೋದು. ಇನ್ನು ಏನು ಅಂತ ನಾನು ಎಕ್ಸ್ಪ್ಲೇನ್ ಮಾಡಿಲ್ಲ, ಹೇಳ್ತೀನಿ. ಮತ್ತು ಇದಕ್ಕೆ ಏನು ಕಂಡೀಷನ್ ಇರಬೇಕು, ಎ ಟಿ ಪಿ ಸಿಂಥಸಿಸ್ ಆಗಬೇಕು ಅಂದರೆ ಏನು ಕಂಡೀಷನ್ ಇರಬೇಕು ಅಂತ ಬರ್ಕೊಳ್ಳೋಣ. So condition, what is the condition? So ಏನೋ ಒಂದು ಕಂಡೀಷನ್ ಇರಬೇಕು, ಆ ಕಂಡೀಷನ್ನ ಫಾಲೋ ಮಾಡಿದ್ರೆ ಮಾತ್ರ ಇಲ್ಲಿ ಎ ಟಿ ಪಿ ಸಿಂಥಸಿಸ್ ಆಗೋದು. So what is that condition? ನಾನು ಆಲ್ರೆಡಿ ಹೇಳಿದ್ದೆ ಆಸ್ಮಾಟಿಕ್ ಗ್ರೇಡಿಯಂಟ್ನ ಕ್ರಿಯೇಟ್ ಮಾಡಬೇಕು ಅಂತ. Gradient is nothing but difference, difference in the layer. ಏನು ಡಿಫ್ರೆನ್ಸ್ ಅಂತ ಮತ್ತೆ ನೋಡೋಣ. ಸೊ ಇಲ್ಲಿ ಏನು ಬೇಕು ನಿಮಗೆ? ಗ್ರೇಡಿಯಂಟ್ ಕ್ರಿಯೇಟ್ ಮಾಡಬೇಕು. ಗ್ರೇಡಿಯಂಟ್ ಆಫ್ ಕಾನ್ಸಂಟ್ರೇಷನ್ ಗ್ರೇಡಿಯಂಟ್ ಅಂತ ತಿಳ್ಕೊಳ್ಳಿ. ಎರಡು ಡಿಫ್ರೆಂಟ್ ಕಾನ್ಸಂಟ್ರೇಷನ್ ಇರುವಂಥ ಗ್ರೇಡಿಯಂಟ್ನ ನಾವು ಹೈಡ್ರೋಜನ್ ಅಯಾನ್ನ ಕ್ರಿಯೇಟ್ ಮಾಡಬೇಕು. ಸೊ ಎಲ್ಲಿದೆ ಹೈಡ್ರೋಜನ್ ಅಯಾನ್? ನೀವು ಇಲ್ಲಿ ಪಿಕ್ಚರಲ್ಲಿ ನೋಡುವಾಗ ಎಲ್ಲಾದರೂ ನಿಮಗೆ ಹೈಡ್ರೋಜನ್ ಕಾಣಿಸ್ತಿದ್ಯಾ? ಹೌದಲ್ವಾ, ಕಾಣಿಸ್ತಾ ಇದೆ ಅಲ್ವಾ? ಇಲ್ಲೊಂದು ಹೈಡ್ರೋಜನ್ ಕಾಣಿಸ್ತಿದೆ ನಿಮಗೆ, ಹೈಡ್ರೋಜನ್ ಅಯಾನ್ ಕಾಣಿಸ್ತಿದೆ. ಇಲ್ಲೂ ಕೂಡ ನಿಮಗೆ ಔಟರ್ ಥೈಲೋಕಾಯ್ಡ್ ಮೆಂಬ್ರೇನ್ ಔಟ್ಸೈಡ್ ಏನಿದೆ ಸ್ಟ್ರೋಮಾ ರೀಜನ್, ಇದು ಸ್ಟ್ರೋಮಾ ರೀಜನ್. ಸ್ಟ್ರೋಮಾ ರೀಜನಲ್ಲೂ ನಿಮಗೆ ಕಾಣಿಸ್ತಿದ್ಯಾ? ಸೊ ಇದು ಸ್ಟ್ರೋಮಾ, ಇದು ಸ್ಟ್ರೋಮಾ. ಸ್ಟ್ರೋ ಸ್ಟ್ರೋಮಾದಲ್ಲೂ ಕೂಡ ನಿಮಗೆ ಹೈಡ್ರೋಜನ್ ಅಯಾನ್ ಕಾಣಿಸ್ತಾ ಇದೆ. ಮತ್ತು ಒಳಗಡೆ ಲ್ಯುಮೆನಲ್ಲಿ, ಥೈಲೋಕಾಯ್ಡ್ ಲುಮೆನಲ್ಲೂ ಕೂಡ ನಿಮಗೆ ಹೈಡ್ರೋಜನ್ ಅಯಾನ್ ಕಾಣಿಸ್ತಾ ಇದೆ. ಸೊ ಎರಡು ಕಡೆ ನಿಮ್ಗೆ ಇಲ್ಲಿ ಹೈಡ್ರೋಜನ್ ಅಯಾನ್ ಕಾಣಿಸ್ತಾ ಇದೆ. ಇಲ್ಲಿ ನಾನು ಏನು ಬರ್ದೆ, ಕಂಡೀಷನ್ ಏನಿರಬೇಕು? ಹೈಡ್ರೋಜನ್ ಹೈಡ್ರೋಜನ್ ಅಯಾನ್ದು ಕಾನ್ಸಂಟ್ರೇಷನ್ ಏನಿದೆ ಅದು ಡಿಫ್ರೆನ್ಸ್ ಇರಬೇಕು. ಓಕೆ, ಹೈಡ್ರೋಜನ್ ಅಯಾನ್ದು ಕಾನ್ಸಂಟ್ರೇಷನ್ ಹೊರಗೆ, ಥೈಲೋಕಾಯ್ಡ್ ಹೊರಗೆ ಮತ್ತು ಥೈಲೋಕಾಯ್ಡ್ ಒಳಗೆ ಡಿಫ್ರೆನ್ಸ್ ಇರಬೇಕು. ಸೊ ಇನಿಷಿಯಲಿ ಏನಿರುತ್ತೆ, ಈ ಪ್ರೋಸೆಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ತಿಳ್ಕೊಳ್ಳಿ. ಸೊ ಇನಿಷಿಯಲಿ ಏನಿರುತ್ತೆ ಅದನ್ನ ನಾನು ಈಗ ಡಿಫ್ರೆಂಟ್ ಕಲರ್ ತೋರಿಸ್ತೀನಿ. ಇನಿಷಿಯಲಿ ಹೈಡ್ರೋಜನ್ ಕಾನ್ಸಂಟ್ರೇಷನ್ ಒಳಗಡೆ, ಲುಮೆನ್ ಒಳಗಡೆ ತುಂಬ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ನಾನು ನಿಯರ್ಲಿ ಫೈವ್ ಸಿಕ್ಸ್ ಇದೆ ಅಂತ ಇಟ್ಕೊಳ್ಳಿ ಇಲ್ಲಿ. ಸೊ ಒಳಗಡೆ ಇಲ್ಲಿ ಲುಮೆನ್ ಒಳಗಡೆ ಜಾಸ್ತಿ ಇದೆ, ಹೊರಗೆ ಒಂದೆರಡಿದೆ ಅಷ್ಟೆ. ಸೊ ಎಲ್ಲಿ ಜಾಸ್ತಿ ಆಯಿತು ಕಾನ್ಸಂಟ್ರೇಷನ್? ಕಾನ್ಸಂಟ್ರೇಷನ್ ಇನಿಷಿಯಲಿ ಹೇಗಿರುತ್ತೆ ಅಂತಂದರೆ ಆ ಲುಮೆನಲ್ಲಿ, ಲುಮೆನ್ ಆಫ್ the ಥೈಲೋಕಾಯ್ಡಲ್ಲಿ ಜಾಸ್ತಿ ಇರುತ್ತೆ ಮತ್ತು ಸ್ಟ್ರೋಮಾದಲ್ಲಿ ಕಡಿಮೆ ಇರುತ್ತೆ, ಸ್ಟ್ರೋಮಾದಲ್ಲಿ ಕಡಿಮೆ ಇರುತ್ತೆ. ಓಕೆನಾ? ಸೊ ನಾನು ಇಲ್ಲಿ ಹೈ ಆರ್ ಲೋ ಅಥವಾ ಮೋರ್ ಆರ್ ಲೆಸ್ ಅಂತ ತೋರ್ಸೋದಕ್ಕೆ ಯಾರೋ ತೋರಿಸಿದ್ದೀನಿ, ಬೇಕಿದ್ರೆ ನೀವು ಹೈ ಲೋ ಅಂತಲೂ ಬೇಕಾದ್ರೆ ಬರ್ಕೊಳ್ಳಿ. ಹೈ, ಇಲ್ಲಿ low. So concentration of the hydrogen ion lumen ಒಳಗಡೆ ಇಲ್ಲಿ ಜಾಸ್ತಿ ಇರುತ್ತೆ ಆಲ್ರೆಡಿ ಸ್ಟಾರ್ಟಿಂಗಲ್ಲಿ. ಓಕೆ, ಸ್ಟ್ರೋಮಾದಲ್ಲಿ ಕಡಿಮೆ ಇರುತ್ತೆ. ಸೊ ಈಗ ಏನಾಗುತ್ತೆ ಅಂದರೆ ಒಳಗಡೆ ಇರುವಂಥ ಕಾನ್ಸಂಟ್ರೇಷನ್ ಇನ್ನೂ ಜಾಸ್ತಿ ಆಗಬೇಕು. ಒಳಗಡೆ ಲುಮೆನಲ್ಲಿ ಆಲ್ರೆಡಿ ಜಾಸ್ತಿ ಇದೆ, ಇನ್ನೂ ಜಾಸ್ತಿ ಆಗಬೇಕು. ಹೊರಗಡೆ ಕಡಿಮೆ ಇದೆ, ಇನ್ನೂ ಕಡಿಮೆ ಆಗಬೇಕು. ಸೊ ಅದಕ್ಕೆ ನೆಕ್ಸ್ಟ್ ಏನೇನೋ ಪ್ರೋಸೆಸ್ಗಳಾಗುತ್ತೆ. ಸೊ ಏನೇನೆಲ್ಲ ಆಗುತ್ತೆ ಈ ಕಾನ್ಸಂಟ್ರೇಷನ್ನ ಹೀಗೆ ಮೇಂಟೈನ್ ಮಾಡೋದಕ್ಕೆ, ಅದೇ ಇಲ್ಲಿ ಹೈಪೋಥೆಸಿಸ್ ಆಗಿ ಹೇಳಿರುವಂಥದ್ದು. ಸೊ ಇಲ್ಲಿ ಮೂರು ರೀತಿ ಈ ಹೈಡ್ರೋಜನ್ ಕಾನ್ಸಂಟ್ರೇಷನ್ನ ಲುಮೆನ್ ಒಳಗಡೆ ಜಾಸ್ತಿ ಮಾಡ್ತಾನೆ ಹೋಗುತ್ತೆ ಮತ್ತು ಹೊರಗಡೆ ಕಡಿಮೆ ಮಾಡ್ತಾನೆ ಹೋಗುತ್ತೆ. ಯಾವುದದು ಮೂರು ಸ್ಟೆಪ್ ಅಂತ ಈಗ ಒನ್ ಬೈ ಒನ್ ನೋಡೋಣ. ಫಸ್ಟ್ ಸ್ಟೆಪ್ ಫಸ್ಟ್ ಸ್ಟೆಪ್ ಇಲ್ಲಿ ನಿಮಗೆ ಹೈಡ್ರೋಜನ್ ಅಯಾನ್ ಹೆಂಗೆ ಹೇಗೆ ಪ್ರೊಡ್ಯೂಸ್ ಆಯಿತು? ಹೈಡ್ರೋಜನ್ ಅಯಾನ್ ಒಂದು ಪ್ರೋಸೆಸ್ ಏನಿದೆ ಅದು ವಾಟರ್ ವಾಟರ್ ಸ್ಪ್ಲಿಟ್ ಆಗಿ ಹೈಡ್ರೋಜನ್ನ ರಿಲೀಸ್ ಮಾಡ್ತಿದೆ. ಸೊ ಇಲ್ಲಿ ಒಂದು ಪ್ರೋಸೆಸ್ಸಿಂದ ಹೈಡ್ರೋಜನ್ ಜಾಸ್ತಿ ಆಗ್ತಿದೆಯಾ? ಸೊ ಫೋಟೋಲಿಸಿಸ್ ಆಫ್ ವಾಟರಿಂದ photolysis of water it is increasing the hydrogen in the lumen. Okay, ಲುಮೆನಲ್ಲಿ ಜಾಸ್ತಿ ಮಾಡ್ತಾ ಇದೆ. ಓಕೆ, ಇದು ಒಂದು ಪ್ರೋಸೆಸ್ಸಿಂದ ಇಲ್ಲಿ ಹೈಡ್ರೋಜನ್ ಅಯಾನ್ ಜಾಸ್ತಿ ಆಯಿತು, ಕಾಣಿಸ್ತಿದ್ಯಾ? ನೆಕ್ಸ್ಟ್ ಈಗ ಇನ್ನೊಂದು ಪ್ರೋಸೆಸ್ ಇದೆ, ಅದು ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋಕೆ ಈ ಈ ಪಾ ಪೋರ್ಷನ್ ಏನಿದೆಯಲ್ಲ ಈ ಪೋರ್ಷನ್ನ ಸ್ವಲ್ಪ ನಾವು ಕ್ಲಿಯರ್ ಮಾಡ್ಕೊಳ್ಳೋಣ, ಯಾಕೆಂದರೆ ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಆ ಪೋರ್ಷನ್ನ ಕ್ಲಿಯರ್ ಮಾಡ್ಕೊಂಡು ನಾನು ನಿಮ್ಗೆ ತೋರಿಸ್ತೀನಿ. ಸೊ ನಾನಿಲ್ಲಿ ಈಗ ಈ ಪರ್ಟಿಕ್ಯುಲರ್ ಪೋರ್ಷನ್ನ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಆ್ಯಸ್ it is ನಿಮಗೆ ಕಾನ್ಸೆಪ್ಟ್ ಹಾಗೆ ಇರುತ್ತೆ. ಇಲ್ಲಿ ಇನ್ನರ್ ಮೆಂಬ್ರೇನ್ ಆಫ್ the ಥೈಲೋಕಾಯ್ಡ್ಗೆ ಏನು ಅಟ್ಯಾಚ್ ಆಗಿದೆ, ಪಿ ಎಸ್ ಟು ಅಟ್ಯಾಚ್ ಆಗಿದೆ. ಇಲ್ಲಿ ಫೋಟೋ ಎಕ್ಸೈಟೇಷನ್ ಆಗುತ್ತೆ, ಸೇಮ್ ಅಲ್ಲಿ ಏನು ಚೇಂಜಸ್ ಇಲ್ಲ. ಬಟ್ ಇಲ್ಲಿ ನಾವೀಗ ಸ್ವಲ್ಪ ಮೇಲ್ಗಡೆ ತೋರಿಸೋಣ. ಫಸ್ಟ್ ಎಲೆಕ್ಟ್ರಾನ್ ಅಕ್ಸೆಪ್ಟರ್ ಏನಿದೆ ಫಿಯೋಫೈಟಿನ್ ಅಲ್ವಾ, ಫಿಯೋಫೈಟಿನ ಸ್ವಲ್ಪ ಮೇಲ್ಗಡೆ ತೋರಿಸ್ತಾ ಇದ್ದೀನಿ, ಬೇರೆ ಕಲರಲ್ಲಿ ಬರೆಯೋಣ. ಫಿಯೋಫೈಟಿನ ನಾವು ಮೆಂಬ್ರೇನ್ದು ಮೇಲ್ಗಡೆ ತೋರಿಸಿದ್ವಿ. ನೆಕ್ಸ್ಟ್ ಈಗ ಇದರಿಂದ ಇಸ್ಕೊಳ್ಳೋಂಥ ಕೆಮಿಕಲ್ ಯಾವುದು? ನೆಕ್ಸ್ಟ್ ಇಲ್ಲಿಂದ ಎಲೆಕ್ಟ್ರಾನ್ ಎಲ್ಲಿಗೆ ಹೋಗುತ್ತೆ ನೆನಪಿದೆಯಾ ನಿಮಗೆ? ಫಿಯೋಫೈಟಿನಿಂದ ನೆಕ್ಸ್ಟ್ ಇದು ಪ್ಲಾಸ್ಟೋಕ್ವಿನಾನ್ಗೆ ಹೋಗುತ್ತೆ, ಪ್ಲಾಸ್ಟೋಕ್ವಿನಾನ್. ಸೊ ಪ್ಲಾಸ್ಟೋಕ್ವಿನಾನ್ಗೆ ಇದು ಎಲೆಕ್ಟ್ರಾನ್ ಏನಾಯಿತು, ಪಾಸ್ ಆಯಿತು. ಈ ಪ್ಲಾಸ್ಟೋಕ್ವಿನಾನ್ ಎಲೆಕ್ಟ್ರಾನ್ನ ಇಸ್ಕೊಳ್ಳೋದಲ್ಲದೆ ಇನ್ನೂ ಒಂದನ್ನ ಇಸ್ಕೊಳ್ತಾ ಇದೆ, ಏನು ಗೊತ್ತಾ? ಈ ಹೈಡ್ರೋಜನ್ ಅಯೋನ್ನ ಕೂಡ ಇದು ಸ್ಟ್ರೋಮಾದಲ್ಲಿ ಇದೆಯಲ್ಲ, ಸ್ಟ್ರೋಮಾದಲ್ಲಿರುವಂಥ ಹೈಡ್ರೋಜನ್ ಅಯೋನ್ನ ಕೂಡ ಇದು ರಿಸೀವ್ ಮಾಡ್ಕೊಳ್ತಾ ಇದೆ. ಒಂದು ಕಡೆಯಿಂದ ಇದು ಎಲೆಕ್ಟ್ರಾನ್ನ ರಿಸೀವ್ ಮಾಡ್ಕೊಳ್ತಾ ಇದೆ, ಇನ್ನೊಂದು ಕಡೆಯಿಂದ ಸ್ಟ್ರೋಮಾದಲ್ಲಿರುವಂಥ ಹೈಡ್ರೋಜನ್ನ ಕೂಡ ರಿಸೀವ್ ಮಾಡ್ಕೊಳ್ತಾ ಇದೆ. ರಿಸೀವ್ ಮಾಡ್ಕೊಂಡು ಸುಮ್ಮನೆ ಇರಲ್ಲ. ನೆಕ್ಸ್ಟ್ ಅದು ಎಲ್ಲಿಗೆ ಹೋಗಬೇಕು? ಎಲೆಕ್ಟ್ರಾನ್ ಎಲೆಕ್ಟ್ರಾನ್ ಈಗ ನೆಕ್ಸ್ಟ್ ಏನು ಪಾರ್ಟ್ ಇದೆ ಅಲ್ಲಿಗೆ ಹೋಗಬೇಕು. ಏನಿದು ನೆಕ್ಸ್ಟ್ ಪಾರ್ಟ್ ಅಂದರೆ cytochrome. Okay, cytochrome S T Y ಅಂತ ಬರೀತೀನಿ ನಾನಿಲ್ಲಿ. ಸೈಟೋಕ್ರೋಮ್ ಕಾಂಪ್ಲೆಕ್ಸ್ ಇರುತ್ತೆ. ಒಂದು ನಿಮಗೆ ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಚೈನ್ ಹೇಳುವಾಗ ಹೇಳಿದ್ದೆ, ಸೈಟೋಕ್ರೋಮ್ ಬಿ ಸಿಕ್ಸ್ ಮತ್ತು ಸೈಟೋಕ್ರೋಮ್ ಎಫ್ ಎರಡೂ ಸೇರ್ಕೊಂಡು ನಾನು ಬರೀ ಸೈಟೋಕ್ರೋಮ್ ಅಂತ ತೋರಿಸಿದ್ದೀನಿ. ಸೊ ಎರಡು ಸೈಟೋಕ್ರೋಮ್ಗಳಿದೆಯಲ್ಲ, ಸೊ ಅದ್ರ ಮೂಲಕನೇ ಎಲೆಕ್ಟ್ರಾನ್ ಪಾಸ್ ಆಗಬೇಕು. ಸೊ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಹೀಗೆ ಪಾಸ್ ಆಗಿ ನೆಕ್ಸ್ಟ್ ನೀವೆಲ್ಲ ಕಲ್ತಿದ್ದೀರಾ. ಸೊ ಇಷ್ಟು ಈ ಥರ ಆಗುವಾಗ ಇದೇನು ಮಾಡ್ತಿದೆ, ಪ್ಲಾಸ್ಟೋಕ್ವಿನಾನ್ ಎಲೆಕ್ಟ್ರಾನ್ನು ಇಸ್ಕೊಂತು, ಹೈಡ್ರೋಜನ್ನು ಇಸ್ಕೊಂತು. ಈ ಎಲೆಕ್ಟ್ರಾನ್ನ ನೆಕ್ಸ್ಟ್ ಅದು ಸೆಂಡ್ ಮಾಡುತ್ತೆ ಅದಕ್ಕೆ ಸೈಟೋಕ್ರೋಮ್ಗೆ. ಹಾಗೇನೆ ಈವನ್ ಹೈಡ್ರೋಜನ್ನ ಕೂಡ ಇದು ಸೆಂಡ್ ಮಾಡೋಕ್ಕೆ ಟ್ರೈ ಮಾಡುತ್ತೆ, ಇದಕ್ಕೆ ಸೆಂಡ್ ಮಾಡುತ್ತೆ. ಸೆಂಡ್ ಮಾಡುವಾಗ ಇದೇನು ಮಾಡುತ್ತೆ, ಸೈಟೋಕ್ರೋಮ್ ಇಸ್ಕೊಬಿಡುತ್ತೆ. ಇಸ್ಕೊಂಡ್ಮೇಲೆ ಎಲೆಕ್ಟ್ರಾನನ್ನು ನೆಕ್ಸ್ಟ್ ಇದಕ್ಕೆ ಸೆಂಡ್ ಮಾಡಿಬಿಡುತ್ತೆ, ನೆಕ್ಸ್ಟ್ಗೆ ಸೆಂಡ್ ಮಾಡುತ್ತೆ. ಮತ್ತು ಹೈಡ್ರೋಜನ್ನ ಏನು ಮಾಡುತ್ತೆ, ವಾಪಸ್ ಕಳಿಸ್ಲಿಲ್ಲ ಅದು. ವಾಪಸ್ ಕಳಿಸ್ದೆ ಏನು ಮಾಡುತ್ತೆ, ಅದು ತೊಗೊಂಡು ಬಂದು ಲುಮೆನ್ ಒಳಗಡೆ ಹಾಕ್ಬಿಡುತ್ತೆ.
ಓಕೆ, ಸೊ ಇಲ್ಲಿ ಬಂದು ಹಾಕುತ್ತೆ. ಸೊ ಏನಾಗ್ತಿದೆ ಅಂತ ಅರ್ಥ ಆಯ್ತಾ? ಇನ್ನೊಂದ್ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇಲ್ಲಿಂದ ಫೋಟೋ ಎಕ್ಸೈಟೇಷನ್ ಆಗಿ ಫಸ್ಟ್ ಎಲೆಕ್ಟ್ರಾನ್ ಅಕ್ಸೆಪ್ಟರ್ ಏನಿದೆ ಫಿಯೋಫೈಟಿನ್, ಅದ್ರ ಎಲೆಕ್ಟ್ರಾನ್ನ ತಗೊಳುತ್ತೆ. ಬೇರೆದೆಲ್ಲ ಪ್ರೋಸೆಸ್ ನಿಮ್ಗೆ ಗೊತ್ತಿದೆ ಅಂತ ತಿಳ್ಕೊಂಡು ಅದನ್ನು ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಸೊ ಎಲೆಕ್ಟ್ರಾನ್ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಫಿಯೋಫೈಟಿನ್ ನೆಕ್ಸ್ಟ್ ಮಾಲಿಕ್ಯೂಲ್ ಏನಿದೆ that is plastoquinone. Plastoquinone ಎಲೆಕ್ಟ್ರಾನ್ನ ಇಸ್ಕೊಳ್ಳುತ್ತೆ. ಇಸ್ಕೊಂಡ್ಮೇಲೆ ಸ್ಟ್ರೋಮಾದಲ್ಲಿರುವಂಥ ಹೈಡ್ರೋಜನ್ನ ಕೂಡ ಇಸ್ಕೊಳ್ತಾ ಇದೆ, ಅಲ್ಲಿಂದ ಹೈಡ್ರೋಜನ್ನ ಕೂಡ ಎಕ್ಸ್ ತಗೊಳ್ತಾ ಇದೆ. ಬಟ್ ನಾವು ಅದ್ರ ಬಗ್ಗೆ ಏನು ನಾವು ಕಲಿಯೋಕ್ಕೆ ಹೋಗಲ್ಲ, ಯಾಕೆಂದರೆ ಅಲ್ಲಿ ನೆಸೆಸಿಟಿ ಇರಲಿಲ್ಲ. ನಾವು ಪ್ರೀವಿಯಸ್ ನಾನ್ ಸೈಕ್ಲಿಕ್ ಓದುವಾಗ ನಾನು ಹೈಡ್ರೋಜನ್ ಬಗ್ಗೆ ಏನೂ ಹೇಳಿರಲಿಲ್ಲ, because ಅಲ್ಲಿ ನೆಸೆಸಿಟಿ ಇರಲಿಲ್ಲ, ಬರೀ ಎಲೆಕ್ಟ್ರಾನ್ ಬಗ್ಗೆ ಫೋಕಸ್ ಮಾಡಿದ್ವಿ. ಈಗ ನಮ್ಗೆ ಅದ್ರದ್ದು ನೆಸೆಸಿಟಿ ಇದೆ, ನೆಸೆಸಿಟಿ ಇರೋದಕ್ಕೆ ನಾನೀಗ ಇವಾಗ ಹೇಳ್ತಾ ಇದ್ದೀನಿ. ಸೊ ಈ ಹೈಡ್ರೋಜನ್ ಪ್ಲಸ್ನ ಕೂಡ ತೊಗೊಳ್ತಲ್ಲ, ತೊಗೊಂಡ್ಮೇಲೆ ನೆಕ್ಸ್ಟ್ಗೆ ಅದು ಕಳಿಸ್ಲೇಬೇಕು. ಎಲೆಕ್ಟ್ರಾನು ಕಳಿಸುತ್ತೆ ಮತ್ತು ಹೈಡ್ರೋಜನ್ನು ಕಳಿಸುತ್ತೆ, ಎರಡನ್ನೂ ಇದು ಕಳಿಸುತ್ತೆ. ಯಾವುದಕ್ಕೆ? ಸೈಟೋಕ್ರೋಮ್ ಕಾಂಪ್ಲೆಕ್ಸ್ಗೆ ಕಳಿಸುತ್ತೆ. ಬಟ್ ಈ ಸೈಟೋಕ್ರೋಮ್ ಏನು ಮಾಡುತ್ತೆ, ಅದಕ್ಕೆ ಹೈಡ್ರೋಜನ್ ಬೇಕಾಗಿರಲ್ಲ. ಸೊ ಅದೇನು ಮಾಡುತ್ತೆ, ಆ ಹೈಡ್ರೋಜನನ್ನು ಲುಮೆನ್ಗೆ ಪಾಸ್ ಮಾಡಿಬಿಟ್ಟು ಎಲೆಕ್ಟ್ರಾನ್ನ ನೆಕ್ಸ್ಟ್ ಮಾಲಿಕ್ಯೂಲ್ಗೆ ಸೆಂಡ್ ಮಾಡುತ್ತೆ. ಸೊ ನೆಕ್ಸ್ಟ್ ಎಲೆಕ್ಟ್ರಾನ್ ಎಲ್ಲಿಗೆ ಹೋಯ್ತು? ಪ್ಲಾಸ್ಟೋಸೈನಿನ್ಗೆ ಹೋಯ್ತು. ಹೈಡ್ರೋಜನ್ ಎಲ್ಲಿಗೆ ಹೋಯ್ತು? ಲುಮೆನ್ಗೆ ಹೋಯ್ತು. ಸೊ ಆಲ್ರೆಡಿ ಜಾಸ್ತಿ ಇತ್ತಾ, ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಅಡಿಷನ್ ಆಯಿತಾ. ಸೊ ನೆಕ್ಸ್ಟ್ ಆಗಿದ್ದ ಪ್ರೋಸೆಸ್ ಏನು, ಥೈಲಕಾಯ್ಡ್ ಮೆಂಬ್ರೇನಲ್ಲಿ, ಸೆಕೆಂಡ್ ಥೈಲಕಾಯ್ಡ್ ಮೆಂಬ್ರೇನಲ್ಲಿ ಕೆಲವೊಂದು ಮಾಲಿಕ್ಯೂಲ್ಸ್ಗಳಿತ್ತಲ್ಲ, ಕೆಮಿಕಲ್ಸ್ ಇತ್ತಲ್ಲ, ಅದೇನು ಮಾಡ್ತು, ಹೈಡ್ರೋಜನ್ ಅಯಾನ್ ಕಾನ್ಸಂಟ್ರೇಷನ್ನ ಮತ್ತೆ ಹೆಚ್ಚು ಮಾಡ್ತು. ಎಲ್ಲಿ? ಲುಮೆನಲ್ಲಿ. ಹೇಗೆ ಮಾಡ್ತಿದೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬಟ್ ಏನಾಗ್ತು ಫೈನಲ್ ಆಗಿ ಅಂತ ಇಲ್ಲಿ ಬರ್ದಿದ್ದೀನಿ. ಸೊ ಈ ಮಾಲಿಕ್ಯೂಲ್ಗಳು ಥೈಲಕಾಯ್ಡ್ ಮೆಂಬ್ರೇನಲ್ಲಿರುವಂಥ ಮಾಲಿಕ್ಯೂಲ್ಗಳು ಹೈಡ್ರೋಜನ್ನ ಸ್ಟ್ರೋಮ್ಯಾದ ತೊಗೊಂಡು ಲುಮೆನ್ಗೆ ಹಾಕಿದಾಗ ಲುಮೆನಲ್ಲಿ ಮತ್ತೆ ಜಾಸ್ತಿ ಆಯಿತು. ತೊಗೊಂಡು ಅಲ್ಲಿಂದ ಇಲ್ಲಿಗೆ ಹಾಕ್ತಾ ಇರೋದಲ್ವಾ. ಸೊ ಏನಾಯಿತು ಇನ್ ಟರ್ನ್, ಬರೀ ಅಲ್ಲಿ ಇಲ್ಲಿ ಜಾಸ್ತಿ ಆಗೋದಷ್ಟೇ ಅಲ್ಲ, ಸ್ಟ್ರೋಮಾದಲ್ಲಿ ಕಡಿಮೆ ಆಗ್ತಾ ಇದೆ. ಅದನ್ನು ಕೂಡ ಇಲ್ಲಿ ನಾವಿಲ್ಲಿ ಮೆನ್ಷನ್ ಮಾಡೋಣ. ಸೊ ಅದನ್ನು ಮೆನ್ಷನ್ ಮಾಡೋಕ್ಕೆ ಇದನ್ನು ಸ್ವಲ್ಪ ಇದನ್ನು ಕ್ಲಿಯರ್ ಮಾಡ್ಕೊಂಬಿಡೋಣ. ಇದು ಬೇಡ ಈಗ ನಮಗೆ, ಥೈಲಕಾಯ್ಡ್ ಅಂತ ಗೊತ್ತಲ್ವಾ. ಸೊ ಥೈಲಕಾಯ್ಡ್ ಅಂತ ಗೊತ್ತಿರೋದ್ರಿಂದ ಇದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಇಲ್ಲಿ ನಾವೇನು ತೋರ್ಸೋಣ, ಏನಾಯಿತು ಸ್ಟ್ರೋಮಾದಲ್ಲಿ ಏನಾಯಿತು, ಕಡಿಮೆ ಆಯಿತು. ಸ್ಟ್ರೋಮಾದಲ್ಲಿ ಕಡಿಮೆ ಆಯಿತು ಹೈಡ್ರೋಜನ್. ಓಕೆ, ಹೈಡ್ರೋಜನ್ ಅಯಾನ್ ಏನಾಯಿತು, ಸ್ಟ್ರೋಮಾದಲ್ಲಿ ಕಡಿಮೆ ಆಯಿತು. ಬೇಕಾಗಿರೋದೇ ಅದು, ಲುಮೆನಲ್ಲಿ ಜಾಸ್ತಿ ಮಾಡಬೇಕು ಮತ್ತು ಸ್ಟ್ರೋಮಾದಲ್ಲಿ ಕಡಿಮೆ ಮಾಡಬೇಕು, ಅದೇ ಕಾನ್ಸೆಪ್ಟ್ ಇರೋದು. ಸೊ ಏನಾಯಿತು ಇಲ್ಲಿ ಥೈಲಕಾಯ್ಡ್ ಮೆಂಬ್ರೇನ್ ಮೆಂಬ್ರೇನ್ ಮೇಲೆ ಇದ್ದಂಥ ಮಾಲಿಕ್ಯೂಲ್ಗಳು ಅದನ್ನು ಮಾಡ್ತು. ಓಕೆನಾ. ಮತ್ತು ಇಲ್ಲಿ ಫೋಟೋಲಿಸಿಸ್ ಆಫ್ ವಾಟರಿಂದ ಲುಮೆನಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು. ಇದೆರಡು ಸ್ಟೆಪ್ ಆಯಿತಾ. ಈಗ ಇನ್ನೊಂದು ಸ್ಟೆಪ್ಪಿಂದ ಮತ್ತೆ ಹೈಡ್ರೋಜನ್ ಅಯಾನ್ ಏನಾಗುತ್ತೆ, ಇಲ್ಲಿ ಸ್ಟ್ರೋಮಾದಲ್ಲಿ ಕಡಿಮೆ ಆಗುತ್ತೆ. ಯಾವುದದು ಅಂದರೆ ಇದು ನಾನು ಆಲ್ರೆಡಿ ನೀವು ಕಲ್ತಿದ್ದೀರಾ. ಇಲ್ಲಿ ನೋಡಿ, ಎನ್ ಎ ಡಿ ಪಿ ಇದ್ದಿದ್ದೇನಾಯಿತು, N A D P H ಆಯಿತು. ಈ N A D P H ಆಗೋದಕ್ಕೆ ಹೈಡ್ರೋಜನ್ ಎಲ್ಲಿಂದ ಬಂತು? ಇಲ್ಲಿ ಇಲ್ಲಿ ಹೈಡ್ರೋಜನ್ ಇದೆಯಲ್ಲ, ಎಲ್ಲಿಂದ ಬರ್ತಿದೆ? ಈ ಹೈಡ್ರೋಜನ್ ಸ್ಟ್ರೋಮಾಯಿಂದನೇ ಬರ್ತಾ ಇರೋದು. ಸೊ ಸ್ಟ್ರೋಮಾ ಏನು ಬೇಡ, ಹೈಡ್ರೋಜನ್ ಏನಿದೆ ಇದು ಸ್ಟ್ರೋಮಾದಲ್ಲಿರುವಂಥ ಹೈಡ್ರೋಜನ್ನ ಇದು ತಗೋತಾ ಇರೋದು. ಸೊ ಸ್ಟ್ರೋಮಾದಲ್ಲಿ ಇದ್ದಿದ್ದಂಥ ಹೈಡ್ರೋಜನ್ನ ಇದು ತಗೋಬಿಟ್ಟು, ಇಲ್ಲೂ ನೋಡಿ ಇಲ್ಲಿ ತೋರಿಸಿದ್ದೀನಿ ನಾನು. ಸೊ ಇಲ್ಲಿರೋಂಥ ಹೈಡ್ರೋಜನ್ನ ಇದು ತೊಗೊಂಡ್ಬಿಟ್ಟು N A D P H ಆಗಿದ್ದು, ಅದನ್ನು ರಿಡಕ್ಷನ್ ಅಂತ ಹೇಳ್ತೀವಿ. So N A D P H ಏನಿದೆ ಇಲ್ಲಿ, ಇಲ್ಲಿ ಹೈಡ್ರೋಜನ್ ಏನಿದೆ ಸ್ಟ್ರೋಮಾದಲ್ಲಿ, ಅದು ಏನಾಯಿತು, ಎನ್ ಎ ಡಿ ಪಿ ತೊಗೊಂಡ್ತು. So N A D P ತೊಗೊಳ್ತಾ ಇದೆ ಅಂದರೆ ಏನಾಯ್ತಾಗ ಸ್ಟ್ರೋಮಾದಲ್ಲಿ ಕಡಿಮೆ ಆಯ್ತಲ್ವಾ. ಸೊ ಥರ್ಡ್ ಸ್ಟೆಪ್ ಏನಿದೆ, N A D H molecule N A D P molecule, sorry N A D P molecule ಏನಿದೆ, it will receive hydrogen and it will decrease the hydrogen concentration in the stroma. ಓಕೆನಾ? ಸೊ ಈಗ ಮೂರು ಸ್ಟೆಪ್ಗಳು ಗೊತ್ತಾಯ್ತಾ? ಆ ಮೂರು ಸ್ಟೆಪ್ನ ಇನ್ನೊಂದ್ಸಲಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆಲ್ರೆಡಿ ಲುಮೆನಲ್ಲಿ ಹೈಡ್ರೋಜನ್ ಅಯಾನ್ಸ್ಗಳು ಜಾಸ್ತಿ ಇದೆ, ಬಟ್ ಫೋಟೋಲಿಸಿಸ್ ಆಫ್ ವಾಟರ್ ಆದಾಗ ಮತ್ತೆ ಮತ್ತೆ ಹೈಡ್ರೋಜನ್ ಆ್ಯಡ್ ಆಗಿ ಲುಮೆನಲ್ಲಿ ಜಾಸ್ತಿ ಆಗ್ತಾನೆ ಹೋಗುತ್ತೆ. ನೆಕ್ಸ್ಟ್ ಥೈಲೋಕಾಯ್ಡ್ ಮೆಂಬ್ರೇನಲ್ಲಿರುವಂಥ ಮಾಲಿಕ್ಯೂಲ್ಗಳು ಏನು ಮಾಡುತ್ತೆ, ಸ್ಟ್ರೋಮಾಯಿಂದ ಹೈಡ್ರೋಜನ್ನ ತಗೊಂಡು ಲುಮೆನ್ಗೆ ಹಾಕ್ತಾ ಇದೆ. ಸೊ ಲುಮೆನ್ಗೆ ಹಾಕಿದಾಗ ಲುಮೆನಲ್ಲಿ ಜಾಸ್ತಿ ಆಯಿತು, ಸ್ಟ್ರೋಮಾದಲ್ಲಿ ಕಡಿಮೆ ಆಯಿತು. ನೆಕ್ಸ್ಟ್ ಇನ್ನೊಂದು ಪ್ಲೇಸಲ್ಲಿ ಎನ್ ಎ ಡಿ ಪಿ ಇದ್ದಿದ್ದು ಎನ್ ಎ ಡಿ ಪಿ ಹೆಚ್ಚಾಗಿ ಕನ್ವರ್ಟ್ ಆಗುವಾಗ ಅಲ್ಲೂ ಕೂಡ ಸ್ಟ್ರೋಮಾಯಿಂದ ಹೈಡ್ರೋಜನ್ನ ತಗೊಳ್ತು, ಮತ್ತೆ ಲುಮೆನ್ಗೆ ಹಾಕ್ ಸಾರಿ ಲುಮೆನ್ಗೆ ಹಾಕಿಲ್ಲ, ಸ್ಟ್ರೋಮಾಯಿಂದ ಹೈಡ್ರೋಜನ್ನ ತಗೊಬಿಡ್ತು. ಸೊ ಸ್ಟ್ರೋಮಾಯಿಂದ ಹೈಡ್ರೋಜನ್ನ ತೊಗೊಂಡ್ಬಿಟ್ಟಾಗ ಏನಾಯಿತು, ಸ್ಟ್ರೋಮಾದಲ್ಲಿ ಹೈಡ್ರೋಜನ್ ಕಡಿಮೆ ಆಗೋಯ್ತು. ಸೊ ಎಲ್ಲ ಮೂರೂ ರೀತಿ ಸ್ಟೆಪ್ಗಳನ್ನ ನೀವು ನೋಡಿದಾಗ ಎಲ್ಲಾನು ಏನಾಗ್ತಿದೆ, ಎಲ್ಲದು ಯಾವುದಕ್ಕೆ ಹೆಲ್ಪ್ ಮಾಡ್ತಾ ಇದೆ, ಹೈ ಹೈ ಕಾನ್ಸಂಟ್ರೇಷನ್ ಇಂದ ಲುಮೆನ್ ಮತ್ತು ಲೋ ಕಾನ್ಸಂಟ್ರೇಷನ್ ಇಂದ ಸ್ಟ್ರೋಮಾ, ಈ ಕಂಡೀಷನ್ನ ಕ್ರಿಯೇಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಸೊ ಈ ಥರ ಕಂಡೀಷನ್ ಕ್ರಿಯೇಟ್ ಏನಕ್ಕೋಸ್ಕರ ಆಗ್ತಾ ಇದೆ ಅಂದರೆ, this is for one reason. ಯಾಕೆ ಅಂತಂದರೆ ಎ ಟಿ ಪಿ ಸಿಂಥಸಿಸ್ ಆಗೋದಕ್ಕೋಸ್ಕರ. ಸೊ ಎ ಟಿ ಪಿ ಹೇಗೆ ಸಿಂಥಸೈಸ್ ಆಗುತ್ತೆ ಅಂತ ಈಗ ನಾವು ನೋಡೋಣ. So A T P synthesise ಆಗೋದಕ್ಕೆ ಎ ಟಿ ಪಿ ಸಿಂಥಸೇ ಸಿಂಥಟೇಸ್ ಅನ್ನೋದು ಒಂದು ಮಷಿನರಿ ಇರುತ್ತೆ. ಓಕೆ, ಸೊ ಇಲ್ಲಿ ಎ ಟಿ ಪಿ ಸಿಂಥಸಿಸ್ ಮಾಡೋ ಮಷಿನ್ ಅಂತ ತಿಳ್ಕೊಳ್ಳಿ. ಇದನ್ನು ಎಫ್ not ಅಂತೀವಿ, ಇದನ್ನು ಎಫ್ ಒನ್ ಅಂತೀವಿ. Okay, F naught F one ಅನ್ನೋ ಒಂದು ಕಾಂಪೌಂಡ್ ಇರುತ್ತೆ. ಸೊ ಈ ಕಾಂಪೌಂಡ್ ಏನು ಮಾಡ್ತಾ ಇದೆ, ಈಗ ಇಲ್ಲಿರುವಂಥ ಹೈಡ್ರೋಜನ್ಗಳನ್ನ ತಗೊಳ್ತಾ ಇದೆ. ಸೊ ಸುಮ್ಮನೆ ಎಲ್ಲ ಹೈಡ್ರೋಜನ್ ಇಲ್ಲಿ ಜಾಸ್ತಿ ಆಗಿರೋದು, ಲುಮೆನಲ್ಲಿರುವಂಥ ಹೈಡ್ರೋಜನ್ಗಳನ್ನ ಈ ಕಾಂಪ್ಲೆಕ್ಸ್ ಏನಿದೆ F one F naught complex ಇದು ತಗೊಳ್ತಾ ಇದೆ. ತಗೊಂಡು ಏನು ಮಾಡುತ್ತೆ, ಇಲ್ಲಿಂದ ಪಾಸ್ ಆಗುವಾಗ, ಈಗ ಇದ್ರ ಮೂಲಕ ಪಾಸ್ ಆಗುವಾಗ, ಇದು ಒಂದು ಮಷಿನ್ ಅಂತ ಇಟ್ಕೊಳ್ಳಿ, ಆ ಮಷಿನ್ ಒಳಗಡೆಯಿಂದ ಪಾಸ್ ಆಗುವಾಗ ಏನಾಗುತ್ತೆ, ಹೆಚ್ ಹೆಚ್ ಪ್ಲಸ್ನ ತಗೊಂಡು ಹೈಡ್ರೋಜನ್ ಅಯಾನ್ಗಳನ್ನ ತಗೊಂಡು ಇದು ಎ ಟಿ ಪಿನ ರಿಲೀಸ್ ಮಾಡುತ್ತೆ. ಓಕೆ, ಹೇಗೆ ಏನು ಅಂತ ನಿಮಗೆ ಈಗ ಈ ಲೆವೆಲ್ಗೆ ನಿಮ್ಗೆ ಅರ್ಥ ಆಗಲ್ಲ, ಜಸ್ಟ್ ನೀವು ಇಷ್ಟೇ ತಿಳ್ಕೊಳ್ಳಿ ಸಾಕು. ಎ ಡಿ ಪಿ ಇದ್ದಿದ್ದೇನಾಗುತ್ತೆ, ಎ ಟಿ ಪಿ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಈ ಮಷೀನಿಂದ ಪಾಸ್ ಆಗಬೇಕು ಅಷ್ಟೇ, ಒಳಗಡೆ ಹೇಗಾಯಿತು ಅಂತ ನಮಗೆ ಬೇಕಾಗಿಲ್ಲ. ಓಕೆ, ಏನಾಯಿತು ಒಳಗಡೆ, ಯಾವ ಥರ ಇದೆ ಮಷಿನ್ ಅದೆಲ್ಲ ನಮಗೆ ಬೇಡ. ಇದ್ರ ಮೂಲಕ ಹೈಡ್ರೋಜನ್ ಪಾಸ್ ಆದಾಗ ಎ ಡಿ ಪಿ ಇದ್ದಿದ್ದು ಎ ಟಿ ಪಿ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಈ ರೀತಿ ಏನಾಗ್ತಾ ಇದೆ, ಎ ಟಿ ಪಿ ರಿಲೀಸ್ ಆಗ್ತಾ ಇದೆ. ನೋಡಿ, ಇಷ್ಟು ಎ ಟಿ ಪಿ ರಿಲೀಸ್ ಆಗಬೇಕು ಅಂತಂದರೆ ಹೈಡ್ರೋಜನ್ ಬೇಕಲ್ಲ. ಸೊ ಆ ಹೈಡ್ರೋಜನ್ನೇ ಇವರು ಇಲ್ಲಿ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರೋದು. ಇದೆಲ್ಲ ಕೆಮಿಕಲ್ಸ್ ಆಗಲಿ, ಈ ವಾಟರ್ ಆಗಲಿ ಎಲ್ಲ ಸೇರಿಕೊಂಡು ಏನು ಮಾಡ್ತಾ ಇದೆ, ಆ ಕಾನ್ಸಂಟ್ರೇಷನ್ನ ಜಾಸ್ತಿ ಮಾಡಿದಾಗ, ಕಾನ್ಸಂಟ್ರೇಷನ್ ಯಾವಾಗ ಜಾಸ್ತಿ ಆಯಿತು ಆಗ ಇಮಿಡಿಯೇಟಾಗಿ ಈ F naught F one particle ಏನಿದೆ ಅದನ್ನು ಹೈಡ್ರೋಜನ್ನ ತೊಗೊಂಡು ಎ ಟಿ ಪಿನ ಸಿಂಥಸೈಸ್ ಮಾಡುತ್ತೆ. ಸೊ ಅರ್ಥ ಆಗಿದೆಯಾ? So such a simple concept, but ಎಷ್ಟೋ ಜನ ಅರ್ಥ ಮಾಡ್ಕೊಳ್ದೆ ಇದನ್ನು ಬಿಟ್ಬಿಟ್ಟಿರ್ತಾರೆ. ನೀವು ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಎಷ್ಟು ಸಿಂಪಲ್ ಆಗಿದೆ ಅಂತ ನಿಮ್ಗೆ ಈಗ ಅರ್ಥ ಆಗಿದೆ ಅಲ್ವಾ? ಬೇಕಿದ್ರೆ ಇನ್ನೊಂದ್ಸರಿ ಕ್ವಿಕ್ಕಾಗಿ ಒಂದ್ಸಲಿ ರಿವೈಸ್ ಮಾಡಿಸ್ಬಿಡ್ತೀನಿ with N C R T diagram. ಅಲ್ಲೇ ನೋಡ್ತಾ ಇರಿ N C R T diagram ಹೇಗಿದೆ ಅಂತ. ನಿಮಗೆ ಅಲ್ಲಿ ನೀವು ಮೇನ್ ಆಗಿ ತ್ರೀ ಕಾಂಪ್ಲೆಕ್ಸ್ನ ಮಾತ್ರ ನೋಡ್ತೀರಾ, ಇಷ್ಟೊಂದು ಕಾಂಪ್ಲಿಕೇಟೆಡ್ ಆಗಿ ಅಲ್ಲಿ ಕಾಣಲ್ಲ, ಸಿಂಪಲ್ ಆಗಿ ಕಾಣುತ್ತೆ. ಬಟ್ ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಲಿ ಅಂತ ನಾನು ಇಷ್ಟು ನೀ ಇಷ್ಟೆಲ್ಲ ಡೀಟೇಲ್ ಆಗಿ ನಾನು ಬರ್ದಿರೋದು. ಅಲ್ಲಿ ನಿಮಗೆ ಕಾಣ್ತಾರಂಥ ಮೂರು ಕಾಂಪ್ಲೆಕ್ಸ್ಗಳು ಯಾವ್ಯಾವುದು?
ಒಂದು ಕಾಂಪ್ಲೆಕ್ಸ್ ನಿಮಗೆ ಇಲ್ಲಿ ಫೋಟೋ ಸಿಸ್ಟಮ್ ಟೂ ಅಂತ ಕಾಣ್ತಾ ಇರುತ್ತೆ, ಅದರ ಪಕ್ಕ ನಿಮಗೆ ಸೈಟೋಕ್ರೋಮ್ ಬಿ ಮತ್ತು ಎಫ್ ಅಂತ ಇರುತ್ತೆ. B B six and F, cytochrome B six and F ಅನ್ನೋ ಒಂದು ಕಾಂಪ್ಲೆಕ್ಸ್ ಕಾಣ್ತಾ ಇರುತ್ತೆ. ಇನ್ನೊಂದು ನಿಮಗೆ ಕಾಂಪ್ಲೆಕ್ಸ್ ಕಾಣೋದು ಫೋಟೋ ಸಿಸ್ಟಮ್ ಒನ್. ಸೊ ಈ ಮೂರನ್ನ ಮಾತ್ರ ಅವರು ತೋರಿಸಿದ್ದಾರೆ ಮೇನಾಗಿ. ಸೊ ಮೂರೂ ಕೂಡ ನಿಮಗೆ ಈ ಗ್ರೇಡಿಯಂಟ್ನ ಕ್ರಿಯೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ ಅಂತ ಅಲ್ಲಿ ತೋರಿಸಿದ್ದಾರೆ. ಹೇಗೆ ಕ್ರಿಯೇಟ್ ಮಾಡುತ್ತೆ ಗ್ರೇಡಿಯಂಟ್ನ ಅಂದರೆ, first thing is photolysis of water which takes place in the lumen. So in ಇಲ್ಲಿ ಲುಮೆನ್ ಒಳಗಡೆ ಫೋಟೋಲಿಸಿಸ್ ಆಫ್ ವಾಟರ್ ಆದ ತಕ್ಷಣ ವಾಟರ್ ಬ್ರೇಕ್ ಡೌನ್ ಆದಾಗ ಹೈಡ್ರೋಜನ್ ರಿಲೀಸ್ ಆಯಿತು. ಸೊ ಹೈಡ್ರೋಜನ್ ರಿಲೀಸ್ ಆದಾಗೆ ಲುಮೆನಲ್ಲಿ ಏನಾಯಿತು, ಹೈಡ್ರೋಜನ್ ಕಾನ್ಸಂಟ್ರೇಷನ್ ಜಾಸ್ತಿ ಆಯ್ತಾ ಹೋಗ್ತಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಏನಾಗುತ್ತೆ, ಈ ಸೈಟೋಕ್ರೋಮ್ ಬಿ ಸಿಕ್ಸ್ ಏನು ಮಾಡುತ್ತೆ, ಅವರು ಡೈರೆಕ್ಟಾಗಿ ಇಲ್ಲಿ ನಿಮಗೆ ಬುಕ್ಕಲ್ಲಿ ತೋರಿಸಿರೋದು ಸೈಟೋಕ್ರೋಮ್ ಬಿ ಸಿಕ್ಸೇ ತೊಗೊಂಡು ಏನು ಮಾಡುತ್ತೆ, ಅಲ್ಲಿ ಸ್ಟ್ರೋಮಾಯಿಂದ ತೊಗೊಳುತ್ತೆ ಲುಮೆನ್ಗೆ ಹಾಕುತ್ತೆ, ಸ್ಟ್ರೋಮಾಯಿಂದ ತೊಗೊಳುತ್ತೆ ಲುಮೆನ್ಗೆ ಹಾಕುತ್ತೆ ಅಂತ ತೋರಿಸಿದ್ದಾರೆ. ಬಟ್ ಅದನ್ನು ಮೇನಾಗಿ ಈ ತೊಗೊಳ್ತಾ ಇರೋದು ಯಾವುದು, ಪ್ಲಾಸ್ಟೋಕ್ವಿನಾನ್ ತೊಗೊಳುತ್ತೆ, ಸೈಟೋಕ್ರೋಮ್ ಬಿ ಸಿಕ್ಸ್ಗೆ ಕೊಡ್ತಾ ಇದೆ. ಸೊ ಅದನ್ನು ಅವರು ಅಷ್ಟು ಡೀಟೇಲ್ ಆಗಿ ಏನೂ ತೋರಿಸಿಲ್ಲ. ಥೈಲೋಕಾಯ್ಡ್ ಮೆಂಬ್ರೇನಲ್ಲಿ ಇರುವಂಥ ಕಾಂಪ್ಲೆಕ್ಸ್ ಮಾಲಿಕ್ಯೂಲ್ಸ್ ಅಂತ ಹೇಳ್ಬಿಟ್ಟಿದ್ದಾರೆ. ಓಕೆ, ಸೊ ಥೈಲೋಕಾಯ್ಡ್ ಮೆಂಬ್ರೇನಲ್ಲಿ ಇರುವಂಥ ಕಾಂಪ್ಲೆಕ್ಸ್ ಮಾಲಿಕ್ಯೂಲ್ಗಳು ಏನು ಮಾಡುತ್ತೆ, ಅಲ್ಲಿಂದ ಲುಮೆ ಸ್ಟ್ರೋಮಾಯಿಂದ ತೊಗೊಳುತ್ತೆ, ಲುಮೆನ್ಗೆ ಹಾಕುತ್ತೆ. ಸೊ ಆ ಥರ ಮಾಡುವಾಗಲೂ ಸ್ಟ್ರೋಮಾದಲ್ಲಿ ಕಡಿಮೆ ಆಯಿತು, ಲುಮೆನಲ್ಲಿ ಜಾಸ್ತಿ ಆಯಿತು. ನೆಕ್ಸ್ಟ್ ಇನ್ನೊಂದು ಯಾವುದು ಪ್ರೋಸೆಸ್ ಅಂದರೆ ಎನ್ ಎ ಡಿ ಪಿ ಇದ್ದಿದ್ದು ಎನ್ ಎ ಡಿ ಪಿ ಹೆಚ್ಚಾಗಿ ಕನ್ವರ್ಟ್ ಆಗುವಾಗ ಹೈಡ್ರೋಜನ್ ಏನಿದೆ ಸ್ಟ್ರೋಮಾದಲ್ಲಿ ಅದನ್ನು ತಗೊಳ್ತಾ ಇದೆಯಲ್ಲ, ಸೊ ಆವಾಗ ಕೂಡ ಸ್ಟ್ರೋಮಾದಲ್ಲಿ ಹೈಡ್ರೋಜನ್ ಅಯಾನ್ ಕಾನ್ಸಂಟ್ರೇಷನ್ ಕಡಿಮೆ ಆಯಿತು. ಸೊ ಈ ರೀತಿ ಮೂರು ಸ್ಟೆಪ್ಪಿಂದ ಲುಮೆನಲ್ಲಿ ಹೈಡ್ರೋಜನ್ ಜಾಸ್ತಿ ಆಗ್ತಾ ಹೋಗುತ್ತೆ, ಸ್ಟ್ರೋಮಾದಲ್ಲಿ ಹೈಡ್ರೋಜನ್ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೋಸ್ಕರ ನಾವು ಈ ಥರ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ತಾ ಇದ್ದೀವಿ ಹೈಡ್ರೋಜನ್ದು ಲುಮೆನಲ್ಲಿ ಅಂದರೆ, so that it can synthesise A T P. ಯಾವುದು ಸಿಂಥಸೈಸ್ ಮಾಡ್ತಾ ಇರೋದು, ಇಲ್ಲೊಂದು F naught F one particle ಅಂತ ಒಂದಿದೆ. ಈ ಪಾರ್ಟಿಕಲ್ಗಳಿಗೆ ಹೈಡ್ರೋಜನ್ ಅಯಾನ್ ಜಾಸ್ತಿ ಕಾನ್ಸಂಟ್ರೇಷನಲ್ಲಿ ಬೇಕಾಗಿರುತ್ತೆ, ಸಿಕ್ಕಿದ್ರೆ ಮಾತ್ರ ಅದು ಎ ಟಿ ಪಿನ ಸಿಂಥಸೈಸ್ ಮಾಡೋಕ್ಕಾಗೋದು. ಸೊ ಅದು ಅದನ್ನು ಯೂಸ್ ಮಾಡ್ಕೊಂಡು ಏನು ಮಾಡುತ್ತೆ, ಎ ಟಿ ಪಿನ ಸಿಂಥಸೈಸ್ ಮಾಡುತ್ತೆ. ಸೊ ಇಷ್ಟೇ ಈ ಕಾನ್ಸೆಪ್ಟ್. ಸಿಂಪಲ್ ಆಗಿತ್ತಲ್ವಾ? ಸೊ ಯಾವುದೇ ರೀತಿ ಡೌಟ್ ಇಲ್ಲ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ ಇದ್ದರೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಅವೈಲೇಬಲ್ ಇರ್ತೀನಿ, ಅಲ್ಲಿ ಬೇಕಿದ್ರು ನೀವು ನನ್ನ ಜೊತೆ ಕಾಂಟ್ಯಾಕ್ಟ್ ಮಾಡಿ ನೀವು ಚಾಟ್ ಮಾಡ್ಬೋದು, ಏನೇ ಡೌಟ್ ಇದ್ದರೂ ಕೇಳಬಹುದು. ನೋಟ್ಸ್ ಬೇಕು ಅಂದರೂ ಕೂಡ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಅವೈಲೇಬಲ್ ಇರುತ್ತೆ. ಏನೇನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಆ ನೋಟ್ಸ್ದು ನನ್ನ ಲಿಂಕ್ನ ಕೂಡ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟ್ಸ್ ಕೂಡ ಸಿಗುತ್ತೆ. ಸೊ ಸಿಂಪಲ್ ವೇಲಿ ನೋಟ್ಸ್ ಹೇಗೆ ಬರಿಬೋದು ಅದನ್ನು ಕೂಡ ನಿಮ್ಗೆ ಅಲ್ಲಿ ಸಿಗೋದ್ರಿಂದ ಅದನ್ನು ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಪಿ ಯು ರಿಲೇಟೆಡ್ ಎಲ್ಲ ಅಪ್ಡೇಟ್ಸ್ನ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ನೀವು ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆದರೆ ಯಾವುದೇ ರೀತಿ P U related update updates ಬೇಕು ಅಂದರೂ ಕೂಡ ನಿಮಗೆ ಅಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಟಾಪಿಕ್ ಏನು ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕಾನ್ಸೆಪ್ಟ್ ಏನಿದೆ ಸಿ ತ್ರೀ ಸೈಕಲ್ ಅದನ್ನು ನೋಡೋಣ. Until then take care, bye, study well.